Newsy ಫೈವ್ಗೆ ಸ್ವಾಗತ. ನಗರ ಪ್ರದೇಶಗಳಿಗೂ ಕಡಿಮೆ ಇಲ್ಲವೆಂಬಂತೆ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯು ಮಾದರಿ ಶಾಲೆಯನ್ನಾಗಿ ಅಭಿವೃದ್ಧಿ ಹೊಂದಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಶಾಲೆಯಾಗಿ ಅಭಿವೃದ್ಧಿಪಡಿಸಲು ಸಹಕಾರ ನೀಡುವುದಾಗಿ ಓಸಾಟ್ ಸಂಸ್ಥೆಯ ಅಮೆರಿಕ ಮೂಲದ ದಾನಿ ಜನಾರ್ದನ್ ತಕ್ಕರ್ ಹೇಳಿದರು. ಮಾಸ್ತಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಓಸಾಟ್ ಸಂಸ್ಥೆಯಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿಕೊಡುತ್ತಿರುವ ಕಟ್ಟಡ ಕಾಮಗಾರಿಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಶಾಲೆಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿ ಶಾಲೆಯಾಗಿದ್ದು, ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಬೋಧಕ ವರ್ಗದವರು ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಉತ್ತಮ ವಾತಾವರಣ ಇರುವ ಈ ಶಾಲೆಗೆ ಶಾಸಕ ನಂಜೇಗೌಡ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು ಶಾಲೆಯ ಅಭಿವೃದ್ಧಿಗೆ ಸಹಕಾರ ಹೆಚ್ಚಿನ ರೀತಿಯಲ್ಲಿ ನೀಡುತ್ತಿದ್ದಾರೆ. ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯು ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವ ಶಾಲೆಯಾಗಿದೆ ಅಂತ ಹೇಳಿದರು. ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ಸರ್ಕಾರಿ ಶಾಲೆಗಳ ಪೈಕಿ ಅತಿ ಹೆಚ್ಚು ಮಕ್ಕಳು ದಾಖಲಾಗ್ತಿರುವ ಶಾಲೆ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿದ್ದು, ಇದು ಹೆಮ್ಮೆ ಪಡುವಂತಹ ಸಂಗತಿ. ಸರ್ಕಾರ ನೀಡುತ್ತಿರುವ ಸೌಲಭ್ಯದ ಜೊತೆಗೆ ದಾನಿಗಳಿಂದ ಸಿಗ್ತಿರುವ ಸಹಕಾರ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯ ದಾಖಲಾತಿ ಸಂಖ್ಯೆ ಹೆಚ್ಚಾಗಲು ಕಾರಣವಾಗಿದೆ. ಇಂತಹ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಓಸಾಟ್ ಸಂಸ್ಥೆಯಿಂದ ಗುಣಮಟ್ಟದ ಇಪ್ಪತ್ತು ಕೊಠಡಿ ನಿರ್ಮಿಸಿಕೊಡ್ತಿರೋದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಶಿಕ್ಷಣಾಧಿಕಾರಿ ಚಂದ್ರಕಲಾ ಮಾತನಾಡಿ, ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿಕೊಡ್ತಿರುವುದು ಸುಲಭದ ಕೆಲಸವಲ್ಲ. ಭಗವಂತನ ರೂಪದಲ್ಲಿ ತಾವು ಆಗಮಿಸಿ ಶಾಲೆಯನ್ನು ನಿರ್ಮಿಸಿಕೊಡ್ತಿರೋದಕ್ಕೆ ಅಭಿನಂದನೆ ತಿಳಿಸ್ತೇನೆ ಎಂದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ಜನಾರ್ದನ್ ಠಾಕೂರ್ ಜಿ ಅವರೇ, ಸಂಸ್ಥಾಪಕರಾದ ವಕ್ರಾಜ್ ಭಟ್ ಜಿ ಅವರೇ, सर, बहुत बहुत धन्यवाद सर। मैं मास्ती का बहुत अवकाश का देने को होटल मैं टीम का बहुत धन्यवाद ಸರ್. ಇವತ್ತು ನಮ್ಮ ಹೊಸಾಟ ಸಂಸ್ಥೆಯಿಂದ ಒಂದು ವಿಶೇಷವಾದ ಒಂದು ಅಪರೂಪ ಅಪರೂಪವಾದ ಒಂದು ಅವಕಾಶವನ್ನ ನಮ್ಮ ಜಿಲ್ಲೆಯಲ್ಲಿ ಮಾಸ್ತಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು, ಮಾಸ್ತಿ ಅಂದ್ರೆ ಕನ್ನಡದ ಆಸ್ತಿ ಅನ್ನೋ ಒಂದು ಇತಿಹಾಸ ಇರುವಂತಹ ಮಾಸ್ತಿ ಗ್ರಾಮಕ್ಕೆ ಹೊಸಾಟ ಸಂಸ್ಥೆಯ ಎಲ್ಲ ಮುಖ್ಯಸ್ಥರು ಕೂಡ ಸುಮಾರು ಆರು ಆರು ಆರ್ನೂರು ಆರು ಕೋಟಿ ನಮ್ಮ ಸರ್ಕಾರಿ ಶಾಲೆಗೆ ಇಪ್ಪತ್ತು ಕೊಠಡಿಗಳನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ತಾಲೂಕಿನ ಜನತೆಯ ಪರವಾಗಿ ಆ ಹೊಸಾಟ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೂ ಮತ್ತೆ ಆ ಟೀಮ್ಗೂ ಕೂಡ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ.
ಇವತ್ತು ಮಾಸ್ತಿ ಶಾಲೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಗುವಂತ ಮಕ್ಕಳು ಎಲ್ಲಿದ್ದಾರೆ ಅಂದ್ರೆ ಅದು ಕೋಲಾರ ಜಿಲ್ಲೆಯಲ್ಲಿ ಮಾಸ್ತಿ ಸರ್ಕಾರಿ ಶಾಲೆಯಲ್ಲಿ. ಕರ್ನಾಟಕ ಪಬ್ಲಿಕ್ ಶಾಲೆ L K G U K G ಇಂದ ಹಿಡಿದು ಸೆಕೆಂಡ್ ಪಿ ಯು ವರೆಗೂ ಸುಮಾರು ಸಾವಿರದ ಆರುನೂರ ಐವತ್ತು ಸರ್ಕಾರಿ ಶಾಲೆ ಇದೆ ಅಂದ್ರೆ ಅದು ನಮ್ಮ ಹೆಮ್ಮೆ. ಅದಕ್ಕೆ ಕಾರಣ ಕೂಡ ಸರ್ಕಾರಿ ಶಾಲೆಗೆ ಇಷ್ಟೊಂದು ಅಡ್ಮಿಷನ್ ಆಗ್ತಾ ಇದೆ ಅಂದ್ರೆ ಸರ್ಕಾರದಿಂದ ಕೊಡುತ್ತ ಸೌಲಭ್ಯಗಳ ಜೊತೆಗೆ ವಿಶೇಷವಾಗಿ ಇಂಥ ದಾನಿಗಳಿಂದ ಕೂಡ ಸಹಕಾರ ಸಿಗ್ತಾ ಇರೋದ್ರಿಂದ ಇವತ್ತು ನಮ್ಮ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಇಷ್ಟೊಂದು ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಆಗ್ತಾ ಇದೆ. ಅದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರವನ್ನ ಸಿಗ್ತಾ ಇರೋದು, ಸಹಕಾರ ಕೊಡ್ತಾ ಇರೋರು ಕೂಡ ನಾವು ಧನ್ಯವಾದಗಳು ಹೇಳೋದ್ರ ಜೊತೆಗೆ ನೋಡಿದ್ರೆ ಹೊಸ ಸಂಸ್ಥೆ ಅಮೆರಿಕ, ಆ ಸಂಸ್ಥೆ ಮುಖ್ಯಸ್ಥರೆಲ್ಲ ಅಮೆರಿಕದಲ್ಲಿ ಇದ್ದಾರೆ. ಅಮೆರಿಕದಲ್ಲಿ ಇದ್ದರೂ ಸಹಿತ ನಮ್ಮ ಭಾರತ ದೇಶದಿಂದ ಅಲ್ಲಿ ಹೋಗಿ ಅವ್ರ ವೃತ್ತಿಯನ್ನ ಪ್ರಾರಂಭ ಮಾಡಿ ಆ ಸಂಪಾದನೆ ಮಾಡುವಂತ ಅವರ ದುಡ್ಡಲ್ಲಿ ನಮ್ಮ ದೇಶ, ನಮ್ಮ ಊರು, ನಾವು ಏನಾದ್ರೂ ಒಂದು ಮಾಡ್ಬೇಕಾಗ್ತದೆ. ನಾವು ಹುಟ್ಟಿದ ಭೂಮಿಯನ್ನ ಬಿಟ್ಟು ಬೇರೆ ದೇಶದಲ್ಲಿ ಬಂದು ನಾವು ವಾಸ ಇದ್ರು ಕೂಡ ಆ ಭೂಮಿಯ ಋಣವನ್ನ ತೀರಿಸಬೇಕಾಗ್ತದೆ ಅಂತೇಳಿ ಅವರು ಸಂಪಾದನೆ ಮಾಡುವಂತ ಒಂದು ಏನು ಮಾಡ್ತಾರೆ, ಅದರಲ್ಲಿ ಒಂದು ಹೊಸಾಟ ಸಂಸ್ಥೆಯನ್ನ ಕಟ್ಕೊಂಡು ಆ ಸಂಸ್ಥೆಗೆ ಅವರು ಬರಲು ಬರೋ ಸಂಪಾದನೆಯಲ್ಲಿ ಒಂದು ಪರ್ಸೆಂಟೇಜ್ ಅನ್ನ ಕೂಡಿಟ್ಟು ಇಂಥ ಒಂದು ಕಾರ್ಯಕ್ರಮಗಳನ್ನ ಅದರಲ್ಲೂ ವಿಶೇಷವಾಗಿ ಕಾರ್ಯಕ್ರಮ ಕೊಡೋದ್ರ ಜೊತೆಗೆ ಎಂತ ಕಡೆ ಯಾವ ಕಡೆ ಈ ಕಾರ್ಯಕ್ರಮ ಕೊಡ್ಬೇಕಾಗ್ತದೆ, ಸಾಮಾನ್ಯ ಜನ, ಬಡವರು, ತುಂಬಾ ಹಿಂದುಳಿದಂತ ಜಾಗಗಳನ್ನ ಗುರುತಿಸ್ತಾ ಇರೋದು. ಅವಾಗಲೇ ಹೇಳ್ತಾ ಇದ್ರು, ಮಾತಾಡ್ತಾ ಇರ್ಬೇಕಾದ್ರೆ ಹೊಸ ಸಂಸ್ಥೆಯವರು ಮುಖ್ಯಸ್ಥರು, ನಾವು ಆಯ್ಕೆ ಮಾಡ್ಕೊಂತ ಜಾಗಗಳು ಬೆಂಗಳೂರು ಆಯ್ಕೆ ಮಾಡ್ಕೊಂಡಿಲ್ಲ, ಮೈಸೂರು ಆಯ್ಕೆ ಆಯ್ಕೆ ಮಾಡ್ಕೊಂಡಿಲ್ಲ, ಹುಬ್ಳಿ ಆಯ್ಕೆ ಮಾಡ್ಕೊಂಡಿಲ್ಲ. ನಾವು ಆಯ್ಕೆ ಮಾಡ್ಕೊಂಡಿರೋದು ಕೋಲಾರ ಜಿಲ್ಲೆಯಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ತುಂಬಾ ಹಿಂದುಳಿದಂತ ಪ್ರದೇಶಗಳನ್ನ ಆಯ್ಕೆ ಮಾಡ್ಕೊಂಡಿದೀವಿ ಅಂತ. ಅವ್ರ ಉದ್ದೇಶ ಏನು ಅಂತ ಅರ್ಥ ಆಗ್ತದೆ.
ನಾವು ಮಾಡಂತದ್ದು ಸಾಮಾನ್ಯ ಜನ ಬಡವರಿಗೆ ಸಿಕ್ಬೇಕು, ಅವ್ರಿಗೆ ಅವಕಾಶ ಕೊಡುತ್ತ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಬೇಕು ಅಂತೇಳಿ ಇವತ್ತು ಹೊಸ ಸಂಸ್ಥೆಯವರು ನಮ್ಮ ಮಾಸ್ತಿಗೆ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನಾವು ಆ ಜವಾಬ್ದಾರಿಯನ್ನ ತುಂಬಾ ಆಸಕ್ತಿಯಿಂದ ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ. ನಮ್ಮ ಭಟ್ ಸಾಹೇಬ್ ನನ್ನ ಪಕ್ಕದಲ್ಲಿ ಕೂತು ಹೇಳಿದ್ರು, ನಾವು ಮಾಡಿಕೊಟ್ಟಂತ ಅವಕಾಶವನ್ನ ನೀವು ಸರಿಯಾದ ರೀತಿ ನಡೆಸ್ಕೊಂಡ್ರೆ, ನಮ್ಮ ಹೊಸ ಸಂಸ್ಥೆಗೆ ನಿಮ್ಮ ಮೇಲೆ ನಂಬಿಕೆ ಬಂದ್ರೆ, ನಾವು ಮಾಡಿದ್ ನೀಟಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಒಳ್ಳೆ ನಿಮ್ಗೆ ಸಹಕಾರವನ್ನ ಸಿಗ್ತದೆ ನಮ್ಮ ಹೊಸ ಸಂಸ್ಥೆಯಿಂದ ಅಂತೇಳಿ ನನ್ನ ಪಕ್ಕದಲ್ಲಿ ಕೂತು ಹೇಳಿದ್ರು. ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಎಂ ಎಲ್ ಎ ಒಬ್ಬರಲ್ಲ, ನೀವೆಲ್ಲ ಜನಪ್ರತಿನಿಧಿಗಳ, ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ವಿಶೇಷವಾಗಿ ಈ ಗ್ರಾಮಸ್ಥರು ಕೂಡ ಇರ್ಬೋದು. ಅವ್ರು ಹೇಳಿದ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಸುಮಾರು ಇಪ್ಪತ್ತು ಕೊಠಡಿಗಳು, ಇವತ್ತೇನು ಇಪ್ಪತ್ತು ರೂಮ್ಸ್ ಕಟ್ಕೊಡ್ತಾ ಇದ್ದಾರೆ ಸುಮಾರು ಆರು ಕೋಟಿಯಲ್ಲಿ. ಆ ಗುಣಮಟ್ಟ ನೋಡ್ಬೇಕು, ಯಾರ ಕೈಲಿ ಸಾಧ್ಯ ಇಲ್ಲ. ನನ್ನ ಸ್ವಂತ ನಾನು ಮನೆ ಕಟ್ಟೋಕ್ ಹೋದ್ರು ಕೂಡ ಆ ಕ್ವಾಲಿಟಿ ಕಟ್ಟೋದಿಲ್ಲ ನಾನು. ಆ ಗುಣಮಟ್ಟ ಕ್ವಾಲಿಟಿ ನೋಡಿದಾಗ ನನ್ನ ಸ್ವಂತ ಮನೆ ಕಟ್ಕೊಳ್ಳುವ ಕೂಡ ಆ ಕ್ವಾಲಿಟಿ ಮಾಡಕ್ಕಾಗಲ್ಲ. ಅಂತ ಒಂದು ಕ್ವಾಲಿಟಿ ಬಿಲ್ಡಿಂಗ್ ಅನ್ನ ನೂರು ವರ್ಷ ಆದ್ರೂ ಆಗುದಿಲ್ಲ, ನೂರು ವರ್ಷ ಆದ್ರೂ ಆ ಕಟ್ಟಡ ಏನೂ ಆಗುದಿಲ್ಲ. ಅಂತ ಒಂದು ಕಟ್ಟಡವನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ಅನುಕೂಲ ಆಗಿ ಬಿಟ್ಟು ಹೋದಂತ ಹೋದ್ರೆ ಅವರು ಅದನ್ನ ಯಾವತ್ತಾದ್ರೂ ಒಂದು ದಿವಸ ಈ ಮುಖ್ಯಸ್ಥರು ನಮ್ಮ ಶಾಲೆ ಸುಮಾರು ಆರು ಕೋಟಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಿ ಕೊಟ್ಟಿದ್ದೀವಿ, ಅದು ಯಾವ ರೀತಿ ಮುಂದುವರಿಸ್ತಾ ಇದ್ದಾರೆ ಅಂತೇಳಿ ಬಂದು ನೋಡಿದಾಗ ಅವ್ರಿಗೆ ತೃಪ್ತಿ ಆಗ್ಬೇಕು, ಸಾರ್ಥಕ ಆಯ್ತು, ನಾ ಮಾಡಿದಂತಹದ್ದು ಸದುಪಯೋಗ ಪಡ್ಕೊಂಡು ಉಪಯೋಗ ಮಾಡಿ ಆಗಿದೆ ಇಲ್ಲಿ ಅನ್ನೋದು ಅವ್ರ ಮನಸ್ಸಿಗೆ ಬರಬೇಕು ಅಂತ ಆ ರೀತಿಯಲ್ಲಿ ನಾವು ನಡ್ಕೊಳ್ಳುವಂತ ಜವಾಬ್ದಾರಿ ಇದೆ ಸರ್. ಸರ್ ನಾವು ನಡ್ಕೊಂತೀವಿ ಸರ್. ಒಂದು ಕಡೆ ಆಂಧ್ರ ಬಾರ್ಡರ್ ಇದೆ, ಇನ್ನೊಂದು ಕಡೆ ತಮಿಳುನಾಡು ಬಾರ್ಡರ್ ಇದೆ. ಪಕ್ಕದಲ್ಲಿ ಬಾರ್ಡರ್ ಅಲ್ಲಿ ತುಂಬಾ ಹಿಂದುಳಿದಂತ ಜಾಗವನ್ನ ನಿಮ್ಮ ಸಂಸ್ಥೆ ನಮ್ಗೆ ಅವಕಾಶ ಕೊಟ್ಟಿರೋದನ್ನ ನಾವೆಲ್ಲರೂ ಕೂಡ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡು ನಿಮ್ಮ ಸಹಕಾರವನ್ನ ನಮ್ಮ ತಾಲೂಕಿಗೆ ವಿಶೇಷವಾಗಿ.
Very much for inviting me here today. Uh, we are building uh, in conjunction with O S A T, uh, uh, M L A and all other members here, with your help, improving the elementary and the middle school structure here. With the O S A T's O D C program, we will have one fine school for the elementary level. And we request that the village members, the Education Council, the M L A's office, uh, and, and the principal, vice principals, teachers, student, all embrace the teacher training program, because our program will provide for three years of training of the teachers Maintenance program of the buildings and the facilities, and we appreciate if you all continue with the same effort that we can make this a finest school in a tri-state area of Andhra Pradesh, Tamil Nadu, and Karnataka. This corner of the world should have the best school for all three states. I am also working with Akshaya Patra uh, Foundation to see if we can provide a high quality, warm, super first class meal for all the students at this facility. And that program will take some time to materialize, but we are working towards that. So I appreciate the opportunity for, for allowing us to build a good school here, uh, good infrastructure, and hopefully the teachers and the principals and the schools uh, elders would help uh, improve the facility here in form of education. All these students uh, from this corner of the tri-state, I would like to see, that's my aspiration, that we can send one of these kids from here to maybe Chandrama, maybe go to uh, best doctor in the world, maybe best engineer in the world, uh, best computer scientist in the world. So in that effort, this school will serve a starting point. Thank you very much.
ಇದೊಂದು ಈ ದಿನ ನಮಗೊಂದು ಅವಿಸ್ಮರಣೀಯವಾದಂತಹ ದಿನ, ನಾವೆಲ್ಲರೂ ನೆನಪಲ್ಲಿ ಇಟ್ಕೋಬೇಕಾದಂಥದ್ದು. ಈ ಒಂದು ಬಿಲ್ಡಿಂಗ್ ಏನಾಗ್ತಾ ಇದೆ, ಈ ಕಟ್ಟಡ ಓಸ್ಯಾಟ್ನವ್ರ ಕಡೆಯಿಂದ ಆಗ್ತಾ ಇರೋದಾದ್ರೂ ಅದರ ಶ್ರಮ ಎಲ್ಲ ಓಸ್ಯಾಟ್ ಅವ್ರಿಗೆ ಸೇರ್ಬೇಕಾಗಿರುವಂಥದ್ದು. ಆರು ಕೋಟಿ ಪ್ರಾಜೆಕ್ಟ್ ಅಂದರೆ ಸಿಂಪಲ್ ಆದಂಥದ್ದಲ್ಲ ಅದು ಕೆಲಸ. ಶಾಲೆಯನ್ನ ಭೇಟಿ ಮಾಡಿ ಇಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಓಸ್ಯಾಟ್ ಅವರು ಬರಲಿಲ್ಲ ಅಂದಿದ್ದಿದ್ರೆ ಜನಾರ್ದನ್ ತಕ್ಕರ್ ಸರ್ ಇಲ್ಲಿ ತನಕ ಬರ್ತಿರ್ಲಿಲ್ಲ. ಸರ್, गुजरात के लोगों को मैं क्या बताऊं, हमारे स्कूल में भी बहुत सारे लोग आए थे बैंगलोर में, स्कूल का अभिवृद्धि के लिए बहुत सारे दान दिए उन लोगों ने। पता नहीं क्यों भगवान आप लोगों को ये काम करने का मन दे रहे हैं। भगवान के रूप में आकर यहाँ पर आप जो काम कर रहे हैं ये बच्चों के लिए, आगे ये एक दो साल के लिए नहीं, आगे पच्चीस पचास साल तक ये ऐसे ही रहेगा, आपका नाम अमर रहेगा। यहाँ पर हम सभी आपको हमेशा याद में रखेंगे। ऐसा काम आप और भी ज़्यादा करना है। जो आपने अभी बोल रहे थे अक्षय अक्षय पात्रा के तरफ से जो किचन, आधुनिक किचन आप बनवा रहे हैं, उसके लिए भी हमारे तरफ से आपको धन्यवाद देते हैं। और जो भी काम आप करना चाहते हैं, गांवों को याद में रख के, गांव के लोगों को याद में रख के, वहाँ के लोगों को एजुकेशन दे देकर वही वो काम करने की तरह काम करना है हमें। लोग आजकल गांव छोड़कर नगर प्रदेश पर चले जा रहे हैं और संस्कार कम हो रहा है बच्चों में, उसके तरफ से हमें सोचना पड़ेगा। और जो आप जो टीचर को ट्रेनिंग दे रहे हैं वो भी एक अच्छा काम है।